ಹಾಯ್ ಎಲ್ಲರಿಗೂ ನಮಸ್ತೆ ನಾನು ನಾನಿವತ್ತು ಕೆಲವೊಂದು ಆವಿಷ್ಕಾರಗಳು ಮತ್ತು ಅವುಗಳ ಅನ್ವೇಷಕರುಗಳನ್ನು ಹೇಳ್ತೇನೆ ಎಲ್ಲಾದರೂ ತಪ್ಪು ಹೇಳಿದರೆ ಸಾರಿ ಪ್ರಿಂಟಿಂಗ್ ಪ್ರೆಸ್ ಕಂಡು ಹಿಡಿದ್ರೆ ಯಾರಮ್ಮ ಜೆ ಗುಟೆನ್ ಬರ್ ವಾಟರ್ ಕ್ಲಾಸೆಟ್ ಕಂಡು ಹಿಡಿದವರು ಜೆ ಹ್ಯಾರಿಂಗ್ಟನ್ ಮೈಕ್ರೋಸ್ಕೋಪ್ ಕಂಡು ಹಿಡಿದವರು ಜೆ ಜಾನ್ಸನ್ ಥರ್ಮಾಮೀಟರ್ ಕಂಡು ಹಿಡಿದವರು ಗೆಲಿಲಿಯೋ ಗೆಲಿಲಿ ಟೆಲಿಸ್ಕೋಪ್ ಕಂಡು ಹಿಡಿದವರು ಹ್ಯಾಂಡ್ ಸ್ಲಿಪ್ಪರ್ಸ್ ಸ್ಲೈಡ್ ರೂಲ್ ಕಂಡು ಹಿಡಿದವರು ವಿಲಿಯಂ ಮಾರ್ಟೆಡ್ ಪೆಂಡುಲಮ್ ಗಡಿಯಾರ ಕಂಡು ಹಿಡಿದರು ಮರ್ಕುರಿ ಥರ್ಮಾಮೀಟರ್ ಕಂಡು ಹಿಡಿದರು ಯಾಂತ್ರಿಕ ಗಡಿಯಾರ ಕಂಡು ಹಿಡಿದರು ಯಾಂತ್ರಿಕ ಗಡಿಯಾರ ಕಂಡು ಹಿಡಿದರು ಸೆಂಟಿಗ್ರೇಡ್ ಸ್ಕೇಲ್ ಕಂಡು ಹಿಡಿದರು ಸ್ಟೀಮ್ ಇಂಜಿನ್ ಕಂಡು ಹಿಡಿದರು ಪಿಸ್ಟನ್ ಸ್ಟೀಮ್ ಇಂಜಿನ್ ಕಂಡು ಹಿಡಿದವರು ಸಬ್ ಮೆರಿನ್ ಕಂಡು ಹಿಡಿದರು ಆವಿ ಕಾರ್ ಕಂಡು ಹಿಡಿದರು ಹೈಡ್ರೋಜನ್ ಅಂಡ್ ಆರ್ಗನ್ ಕಂಡು ಹಿಡಿದರು ಆವಿ ಹಡಗು ಕಂಡು ಹಿಡಿದರು ಗ್ಯಾಸ್ ಲೈಟಿಂಗ್ ಕಂಡು ಹಿಡಿದರು ಪ್ಯಾರಾಶೂಟ್ ಕಂಡು ಹಿಡಿದರು ವಿದ್ಯುತ್ ಬ್ಯಾಟರಿ ಕಂಡು ಹಿಡಿದರು ಅಲೆಕ್ಸಾಂಡರ್ ವೋಲ್ಟಾ ಡೆಂಟಲ್ ಪ್ಲೇಟ್ ಕಂಡು ಹಿಡಿದರು ಪೋರ್ಟ್ಲ್ಯಾಂಡ್ ಸಿಮೆಂಟ್ ಕಂಡು ಹಿಡಿದರು ಬ್ರೈನ್ ಲಿಪಿ ಕಂಡು ಹಿಡಿದವರು ಟ್ರಾನ್ಸ್ಫಾರ್ಮರ್ ಕಂಡು ಹಿಡಿದವರು ಮೈಕಲ್ ಪ್ಯಾಲೆ ಕಂಪ್ಯೂಟರ್ ಕಂಡು ಹಿಡಿದರು ಚಾರ್ಲ್ಸ್ ಬ್ಯಾಬೇಜ್ ಜೀರೋ ಕಂಡು ಹಿಡಿದರು ಟೈಪ್ ರೈಟರ್ ಕಂಡು ಹಿಡಿದವರು ಟೆಲಿಸ್ಕೋಪ್ ಕಂಡು ಹಿಡಿದರು

ಎಲೆಕ್ಟ್ರಿಕ್ ಐರನ್ ಕಂಡು ಹಿಡಿದವರು ವಿದ್ಯುತ್ ಬಲ್ಬ್ ಕಂಡು ಹಿಡಿದವರು ಎಸಿ ಮೋಟರ್ ಕಂಡು ಹಿಡಿದವರು ಎಸಿ ಮೋಟರ್ ಕಂಡು ಹಿಡಿದವರು ವಿದ್ಯುತ್ ಐಎಸ್ ಕಂತ ಕಂಡು ಹಿಡಿದವರು ಎಲೆಕ್ಟ್ರಾನ್ ಕಂಡು ಹಿಡಿದವರು ರೈಲ್ವೆ ಇಂಜಿನ್ ಕಂಡು ಹಿಡಿದವರು ಡಿಸಿ ಮೋಟರ್ ಕಂಡು ಹಿಡಿದವರು ಫೌಂಟನ್ ಪೆನ್ ಕಂಡು ಹಿಡಿದವರು ಗ್ಯಾಲ್ವನೋಮೀಟರ್ ಕಂಡು ಹಿಡಿದವರು ಗ್ಯಾಸಸ್ ಹಿಡಿದವರು ಕಲರ್ ಫೋಟೋಗ್ರಫಿ ಕಂಡು ಹಿಡಿದವರು ರೋಲ್ ಫಿಲ್ಮ್ ಫೋಟೋಗ್ರಫಿ ಕಂಡು ಹಿಡಿದವ್ರು ಸೇಫ್ಟಿ ರೇಸರ್ ಕಂಡು ಹಿಡಿದವರು ವಿದ್ಯುತ್ ರೇಸರ್ ಕಂಡು ಹಿಡಿದವರು ರೆಫ್ರಿಜಿರೇಟರ್ ಕಂಡು ಹಿಡಿದವರು

ಮಷಿನ್ ಗನ್ ಕಂಡು ಹಿಡಿದವರು ಸಿನಿಮಾಗ ಸ್ ನಿಯನ್ ಲ್ಯಾಂಪ್ ಕಂಡು ಹಿಡಿದವರು ರೇಡಿಯೋ ಟೆಲಿಗ್ರಾಫಿ ಕಂಡು ಹಿಡಿದರು ಸ್ಕೂಟರ್ ಕಂಡು ಹಿಡಿದವರು ಸಿನಿಮಾ ಸಾರಿ ಸ್ಕೂಟರ್ ಕಂಡು ಹಿಡಿದವರು ವಿ ಮಿಲಿಟರಿ ಟ್ಯಾಂಕ್ ಕಂಡು ಹಿಡಿದರು ಟೆಲಿಫೋನ್ ಕೋಡ್ ಕಂಡು ಹಿಡಿದರು ಬೆಂಕಿ ಕಡ್ಡಿ ಕಂಡು ಹಿಡಿದರು ಹೆಲಿಕಾಪ್ಟರ್ ಕಂಡು ಹಿಡಿದರು ವಾಷಿಂಗ್ ಮಷಿನ್ ಕಂಡು ಹಿಡಿದವರು ಕಂಡು ಕಂಡು ಏರ್ ಕಂಡೀಷನಿಂಗ್ ಕಂಡು ಕಂಡಿಡಿದವರು ಅಣು ರಚನೆಯ ಕ್ರಿಸ್ಟಲ್ ಡೈನಾಮಿಕ್ಸ್ ಕಂಡು ಹಿಡಿದು ಹೋವರ್ ಕ್ರಾಫ್ಟ್ ಕಂಡು ಎಲೆಕ್ಟ್ರಾನಿಕ್ ಟೆಲಿವಿಷನ್ ಕಂಡಿಡಿದರು ಲೇಸರ್ ಕಂಡು ಹಿಡಿದವರು ಲೇಸರ್ ಕಂಡು ಲೇಸರ್ ಕಂಡು ಲೌಡ್ ಸ್ಪೀಕರ್ ಕಂಡು ಹಿಡಿದವರು ವಿದ್ಯುತ್ ಶಕ್ತಿ ಅಳತೆಯನ್ನು ಗುಡ್